ಕೆಂಪೇಗೌಡ ನ್ಯೂಸ್ಗೆ ಸ್ವಾಗತ. ನಾನು ಚುಂಚನಗಿರಿ ಶಶಿಕುಮಾರ್ ಮಾತಾಡ್ತಾ ಇದ್ದೀನಿ. ಮೊದಲನೇದಾಗಿ ಟಿ ಟ್ವೆಂಟಿ ವಿಶ್ವಕಪ್ ವಿಜೇತರಾದ ಭಾರತ ತಂಡದ ನಾಯಕಿಯಾಗಿರ್ತಕ್ಕಂಥ ದೀಪಿಕಾ ಶುಭಾಶಯಗಳನ್ನು ತಿಳಿಸ್ತಾ, ಈ ಹುಡುಗಿ ಶಿರಾ ತಾಲೂಕು ಹುಳಿಕ್ ಹುಳಿಗುಂಟೆ ಹೋಬಳಿ ಕೆರೆತಿಮ್ಮನಹಳ್ಳಿ ಗ್ರಾಮದ ನಿವಾಸಿಯಾಗಿರ್ತಾರೆ. ಸೊ ಅಂಧ ವಿ ಅಂಧ ಮಕ್ಕಳು ಇವತ್ತು ಕೈಕಾಲೆಲ್ಲ ಚೆನ್ನಾಗಿದ್ದರೂ ಕೂಡ ಸಾಧನೆಗೆ ಏನು ಅಡ್ಡಿ ಉಂಟು ಅಂತೇಳ್ಬಿಟ್ಟು ಹುಡ್ಕೊಂಡು ನೆಪಗಳು ಹೇಳ್ತಕ್ಕಂಥ ಕಾಲದಲ್ಲಿ ಅಂಧ ವಿದ್ಯಾರ್ಥಿ ಆಗಿರ್ತಕ್ಕಂಥ ದೀಪಿಕಾರವರು ನಮ್ಮ ಕರ್ನಾಟಕಕ್ಕೆ ಒಳ್ಳೆಯ ಹೆಸರು ತಂದಿದ್ದಾರೆ, ದೇಶಕ್ಕೆ ಒಳ್ಳೆಯ ಹೆಸರು ತಂದಿದ್ದಾರೆ. ಏನು ಸಾಧಿಸ್ಬೋದು ಅಂತಕ್ಕಂಥದ್ದು ಅಂದರೆ ಮನಸ್ಸು ಮಾಡಿದ್ರೆ ಅಂಗವಿಕಲತೆ ಅಂತಕ್ಕಂಥದ್ದು ಅದೊಂದು ನೆಪ ಮಾತ್ರ ಅಂತಕ್ಕಂಥದ್ದನ್ನು ಪ್ರೂವೆಡ್ ಮಾಡಿದ್ದಾರೆ. ಸೊ ಇದ್ರ ಜೊತೆಗೆ ಏನಾಗುತ್ತೆ, ನಮ್ಮ ಕರ್ನಾಟಕದ ಶಿರಾ ತಾಲೂಕಿನ ಹುಡುಗಿ ಇವತ್ತು ವಿಶ್ವಕಪ್ ವರ್ಲ್ಡ್ ಕಪ್ ಮೂಮೆಂಟ್ಗೆ ಇವತ್ತು ಆಯ್ಕೆ ಆಗಿರ್ತಕ್ಕಂಥದ್ದು ತುಂಬ ನಮ್ಮ ನಾವೆಲ್ಲರೂ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಸೊ ಇದ್ರ ಜೊತೆಗೆ ಆ ಕಾಂಗ್ರೆಸ್ ಎಮ್ ಎಲ್ ಎ ಜಯಚಂದ್ರ ಅವರ ಕ್ಷೇತ್ರದ ಹುಡುಗಿ ದೀಪಿಕಾರವರು. ಆದರೆ ಏನಾಗುತ್ತೆ, ಈ ಮೂಲಭೂತ ಸೌಕರ್ಯಗಳಲ್ಲಿ ಬೆಂದೋಗಿರ್ತಕ್ಕಂಥದ್ದು, ಮೂಲಭೂತ ಸೌಕರ್ಯಗಳೇ ಇಲ್ಲ ಆ ಒಂದು ಊರು ಮತ್ತು ಆ ಕ್ಷೇತ್ರದಲ್ಲಿ ಅನ್ನಿಸ್ತದೆ. ಯಾಕಂತಂದರೆ ಆ ಹುಡುಗಿ ಪ್ರತ್ಯಕ್ಷ ಸಾಕ್ಷಿ ಅಂತೇಳ್ಬಿಟ್ಟು ನುಡಿದಿರ್ತಕ್ಕಂಥ ಮಾತುಗಳಿವು. ನಮ್ಮೂರಿಗೆ ನೀರಿಲ್ಲ, ರಸ್ತೆಗಳಿಲ್ಲ, ನಾವು ತುಂಬ ಬಡತನದಲ್ಲಿ ಜೀವನ ಮಾಡಿದ್ವಿ, ಮನೆಗಳಿಲ್ಲ ಎಷ್ಟೋ ಜನಕ್ಕೆ. ಸೊ ಹೀಗೆ ಅಂದರೆ ಕಿತ್ತು ತಿಂತಕ್ಕಂಥ ಬಡತನ ವಿವರಣೆ ಕೊಟ್ಟಾಗ ಎಂಥವ್ರಿಗೂ ಕಣ್ಣೀರು ಬರ್ತಕ್ಕಂಥ ಸಂದರ್ಭಗಳು ಇವತ್ತು ಇಡೀ ನಮ್ಮ ದೇಶ ಅವ್ರು ಗೆದ್ದಿರೋದು ಒಂದು ಸಂತೋಷ. ಆದರೆ ಅವರ ಜೀವನದ ಕತೆಗಳು, ವ್ಯಥೆಗಳು, ಸಾಧಕ ಬಾಧಕಗಳು ಇವನ್ನೆಲ್ಲ ಕೂಡ ಕೇಳಿಸ್ಕೊಂಡು ಜನ ಅಂತೂ ಈ ಸರ್ಕಾರಗಳಿಗೆ, ಈ ಒಂದು ಪರಿಸ್ಥಿತಿಗಳಿಗೆ ಅಂತೂ ಇಡೀ ಶಾಪ ಆಗ್ತಾಯಿದ್ದಾರೆ. ಯಾಕಂತಂದ್ರೆ ಸುಳ್ಳಾಗೋದಿಲ್ಲ ಅವು. ಏನಾಗುತ್ತಿಲ್ಲಿ, ಇವರು ಈ ರಾಜಕಾರಣಿಗಳು ಮೂಲಭೂತವಾಗಿ ಜನರಿಗೆ ಏನು ಬೇಕು, ಸಾಧಕರನ್ನ ಯಾವ ಥರ ಗೌರವಿಸಬೇಕು, ಅಥವಾ ಅವರ ಅವರ ಹಿತಾಸಕ್ತಿ ಏನು ಅಂತ ಯಾ ಯಾವುದೇ ಮೂಲದಲ್ಲೂ ಯೋಚನೆ ಮಾಡಿದ್ರು ಕೂಡ ಅವ್ರಿಗೆ ಪಟ್ಟ ಹಿತಾಸಕ್ತಿ ಅವರಲ್ಲಿ ಯಾರೊಬ್ಬರಲ್ಲೂ ಇಲ್ಲ. ರಾಜಕೀಯ ವ್ಯಕ್ತಿಗಳಿಗೆ ಮಾತ್ರ ಹೇಳ್ತೀನಿ. ಆದರೆ ಇಲ್ಲೊಬ್ಬರು ಅತಿಶಯೋಕ್ತಿ ಅಲ್ಲ ಇದು. ಯಾಕಂದರೆ ದೇವರು ಕೂಡ ವರ ಕೇಳಿದ್ರೆ ಟೈಮ್ ತಗಂತಾನೋ ಇಲ್ಲ ಯಾವಾಗ ಕೊಡ್ತಾನೋ, ನಡೆದಾಗ ದೇವ್ರು ಕೊಟ್ಟಿದ್ದಾನಂತ ತಿಳ್ಕೊಂಡು ನಮಗೆ ಗೊತ್ತಿಲ್ಲ. ಆದರೆ ಇಲ್ಲಿ ಪ್ರತ್ಯಕ್ಷ ದೇವರಂತ ಒಬ್ಬರು ಮೊದಲಿಂದನೂ ಅವ್ರು ದೇವರೇ, ಬಟ್ ಈ ಮಟ್ಟಕ್ಕೆ ಇವಾಗ ಇದ್ದಿದ್ದು ಕೂಡ ಈ ವರ ಕೊಡೋದ್ರಲ್ಲಿ ತುಂಬ ಫಾಸ್ಟಾಗಿ ಪವರ್ಫುಲ್ ದೇವರಾಗಿ ಒಂದು ಹೆಸರು ಮಾಡ್ತಕ್ಕಂಥದ್ದು. ಯಾರು ಆ ವ್ಯಕ್ತಿ? ಆಂಧ್ರ ಪ್ರದೇಶದ ಎನ್ ಡಿ ಎ ಗೌರ್ಮೆಂಟ್ನಲ್ಲಿ ಸರ್ಕಾರದ ಅಂಗ ಪಾತ್ರ ಪಾತ್ರ ವಹಿಸಿರ್ತಕ್ಕಂಥ ಡೆಪ್ಯೂಟಿ ಸಿ ಎಂ, ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್, ಸ್ಟಾರ್ ನಟರವರು.
ಏನು ಅಂದರೆ, ಅವರು ಸಿನಿಮಾಗೂ ಪ್ಲಸ್ ನಿಜ ಜೀವನಕ್ಕೂ ವ್ಯತ್ಯಾಸ ಗೊತ್ತಿಲ್ಲದೆ ಇರ್ತಕ್ಕಂಥ ಮನುಷ್ಯ ಆತ. ಸಿನಿಮಾದಲ್ಲಿ ಸ್ಕ್ರಿಪ್ಟ್ ಬರೀತಾರೆ, ಅದ್ರ ಪ್ರಕಾರ ಆ್ಯಕ್ಟಿಂಗ್ ಮಾಡ್ತಾರೆ, ಅವೆಲ್ಲ ನ್ಯಾಚುರಲ್ ನಮ್ಗೆ ಗೊತ್ತಿರ್ತಕ್ಕಂಥ ವಿಚಾರಗಳು ಫಾಸ್ಟ್ ಫಾಸ್ಟಾಗಿ ಎಲ್ಲ ಆಗುತ್ತೆ. ಬಟ್ ಇವ್ರು ಹಂಗಲ್ಲ, ನಿಜ ಜೀವನದಲ್ಲೂ ಕೂಡ ಆ್ಯಕ್ಟ್ರ್ ಯಾ ಮಾಮೂಲಿ ಹೀರೋ ಅಲ್ಲೇ ಅಲ್ಲ, ನಿಜ ಜೀವನದಲ್ಲೂ ಹೀರೋನೇ. ಹೆಂಗಂತಂದರೆ ಏನು ಅವರ ತಲೆಗೆ ಹೊಳಿತದೆ, ಏನು ಅವ್ರ ತಲೆಗೆ ಒಂದು ವಿಚಾರ ಬರ್ತದೆ, ಅದು ಮಾರನೇ ದಿವಸನೇ ಕಾರ್ಯಗತಕ್ಕೆ ಬರಬೇಕು. ಇಲ್ಲಾಂದರೆ ಅವ್ರ ಮನಸ್ಸು ಒಪ್ಪಲ್ಲ ಅನ್ನಿಸ್ತದೆ. ಯಾಕಂತಂದರೆ ಇಡೀ ದೇಶ ಈ ಟಿ ಟ್ವೆಂಟಿ ವಿಶ್ವಕಪ್ ಬಗ್ಗೆ ಕೊಂಡಾಡ್ತಾ ಇದ್ದಾಗ, ಸೊ ಈ ಟೀಮನ್ನು, ಈ ದೀಪಿಕಾ ಅವರ ಟೀಮನ್ನು ಮಂಗಳಗಿರಿ ಪಾರ್ಟಿ ಆಫೀಸ್ಗೆ ಕರೆಸ್ಕೊಂಡಿರ್ತಕ್ಕಂಥ ಈ ಪವನ್ ಕಲ್ಯಾಣ್ರವರು ಏನು ಮಾಡ್ತಾರೆ, ಅವ್ರ ಹತ್ರ ಒಂದು ವಿಚಾರಣಾ ವಿಚಾರಣಾ ಸಮಾರ ಸಮಾರೋಪ ಕಾರ್ಯಕ್ರಮ ಥರ ಇಟ್ಕೊಂಡು ವಿ ಎಲ್ಲ ಲೈಫ್ ಸ್ಟೈಲ್ ಬಗ್ಗೆ ವಿಚಾರಣೆ ಮಾಡ್ತಾರೆ. ಹೇಳಿ ಮುಕ್ತವಾಗಿ ಮಾತಾಡಿ ಅಂತ ಹೇಳ್ಬಿಟ್ಟು ಆ ಕ್ರೀಡಾಕಾರನ ಕೇಳಿದಾಗ ಒಬ್ಬೊಬ್ರದ್ದು ಕತೆ ಅಲ್ಲ, ಅವೆಲ್ಲ ವ್ಯಥೆಗಳು. ಮನುಷ್ಯ ಅವ ಅವರ ಸಾಧ ಅವರ ಒಂದು ಕಷ್ಟ ಸುಖಗಳು ಹೇಳಿದಾಗ ಮೈ ಆಟೋಗ್ರಾಫ್ ಮೂವಿ ನೆನಪಾಗುತ್ತೆ. ಸುದೀಪ್ ಸರ್ ಒಂದು ಮೈ ಆಟೋಗ್ರಾಫ್ ಸಿನಿಮಾ ಅಂತ ಬಂತು, ಕಷ್ಟಗಳು ಯಾವ ಥರ ಬರ್ತವೆ ಏನು ಅಂತ. ಅಂದರೆ ಯಾವುದಕ್ಕೂ ನಾವು ವಿಚಲಿತರಾಗಬಾರ್ದು ಅನ್ನೋದಕ್ಕೆ ನೈಜ ಉದಾಹರಣೆ ಈ ಅಂಧ ಕ್ರೀಡಾಕಾರದು. ಈ ದೇಶಕ್ಕೊಂದು ದೊಡ್ಡ ಸ್ಫೂರ್ತಿ. ಎಂಥ ದೇಶದಲ್ಲಿ ಹುಟ್ಟಿದ್ವಿ, ನಮಗೊಂದ್ಸತಿ ಹೆಮ್ಮೆ ಅನಿಸುತ್ತೆ. ಆದರೆ ಈ ಈ ಒಂದು ವ್ಯವಸ್ಥೆ ನೋಡಿದಾಗ ಒಂದೊಂದು ಸತಿ ಬೇಸರ ಆಗುತ್ತೆ, ಮತ್ತೆ ನಿರಾಸೆ ಆಗ್ತೀವಿ. ಇಂಥವ್ರು ನೋಡಿದಾಗ ಮೋಟಿವೇಶ್ನಲ್ ಪೀಪಲ್ಸ್ ಇವರೆಲ್ಲ ನಮಗೆಲ್ಲ ಸ್ಫೂರ್ತಿಯನ್ನು ತುಂಬತಕ್ಕಂಥವ್ರು. ಸೊ ಆ ವಿಚಾರದಲ್ಲಿ ಆ ದೀಪಿಕಾ ಅನ್ನೋರನ್ನ ಮಾತಾಡಿಸ್ಲಿಕ್ಕೆ ಇವರು ಪವನ್ ಕಲ್ಯಾಣ್ ಅವರು ಹೇಳಿದಾಗ ಅಂಧ ಕ್ರೀಡಾ ಹುಡುಗಿ ಹೇಳುತ್ತೆ ಏನಂದರೆ, ಸಾರ್ ನಾನಿಂಥ ಊರಲ್ಲಿ ಹುಟ್ಟಿದ್ದೀನಿ, ನಮ್ಮೂರಿಗೆ ನೀರಿಲ್ಲ, ರಸ್ತೆ ಇಲ್ಲ, ಇಷ್ಟೂ ಜನ ನಾವು ಕ್ರೀಡಾಕಾರರು ತಿನ್ನಲಿಕ್ಕೆ ಊಟಕ್ಕೆ ಕಷ್ಟ ಇದೆ, ಬಡತನ ಇದೆ, ಸಾಲ ಇದೆ, ನಮ್ಮ ಫ್ಯಾಮ್ಲಿಗಳ ಬಗ್ಗೆ ಹೇಳ್ಬಾರ್ದು ನಿಮ್ಗೆ, ಅಷ್ಟೊಂದು ಕಷ್ಟ ಇದೆ. ಮತ್ತು ನಮ್ಮ ಅವು ಆ ಹುಡುಗಿ ಇನ್ನೊಬ್ಬ ಹುಡುಗಿ ಜ ಹುಡುಗಿ ಬಗ್ಗೆ ಹೇಳ್ತಾಳೆ, ಕರುಣ ಅಂತ, ಅವ್ರ ಮನೆಯಲ್ಲಿ ಇನ್ನೂ ಇದ್ದಿದ್ದು ಬಡತನ ಸಾರ್, ಮನೆ ಕೂಡ ಇಲ್ಲ ಅವ್ರಿಗೆ, ದಯವಿಟ್ಟು ನೀವು ಏನಾದರೂ ಹೆಲ್ಪ್ ಮಾಡ್ಬೇಕು ಸರ್, ನಮಗೆಲ್ಲ ಒಂದೊತ್ತು ಊಟಕ್ಕೂ ಕಷ್ಟ ಇದೆ, ಅಕ್ಕಿ ಇರಲ್ಲ, ಸಾಲ ಕಟ್ಟೋದಿರಲಿ, ಬದುಕೋದಿರಲಿ, ಅವಮಾನಗಳಿರಲಿ, ಇನ್ನೊಂದಿರಲಿ, ನಮ್ಮ ತಂದೆ ತಾಯಿಗಳು ತುಂಬ ಕಷ್ಟದಲ್ಲಿದ್ದಾರೆ ಸರ್, ನೀವು ಹೆಲ್ಪ್ ಮಾಡ್ತೀರಂತ ನನಗೆ ಗೊತ್ತು, ನಾನು ನಿಮ್ಮನ್ನು ಚಿಕ್ಕ ವಯಸ್ಸಿಂದನೂ ನೋಡ್ತಾ ಇದ್ದೀನಿ ಸರ್, ನಿಮ್ಮ ಸಿನಿಮಾಗಳು ನೋಡಿಕೊಂಡೇ ಬೆಳೆದಿದ್ದೀನಿ, ನೀವು ನಿಮ್ಮನ್ನು ನಿಮ್ಮನ್ನು ಅಷ್ಟೊಂದು ಫಾಲೋ ಮಾಡಿದ್ದೀನಿ. ಒಬ್ಬ ನಾಯಕನ್ನ ಹಚ್ಕೊಬೇಕಂದ್ರೆ ಅಷ್ಟೊಂದು ಈಸಿ ಅಲ್ಲ, ಅದು ಯಾರೇ ನಾಯಕ ಆಗಿರಲಿ ಇಷ್ಟಪಡ್ತಾರೆ ಅಂತಂದರೆ ಈ ಕೆಲವು ಕಾರಣಗಳಿಗೋಸ್ಕರ. ಮತ್ತು ಅದೆಲ್ಲ ಹೇಳ್ತಾ ನಮ್ಗೆ ನೀವೆಲ್ಲ ಸಹಾಯ ಮಾಡ್ತಾರೆ, ನಂಬಿಕೆ ಇದೆ ನನಗೆ, ಓಪನ್ ಟಾಕು, ನನ್ನ ಫೀಲ್ ಇದೆ ಸರ್ ನೀವು ಮಾಡ್ತೀರೇನೋ ಅನ್ನೋಂಥ. ನಾನು ನಿಮ್ಮನ್ನು ತುಂಬ ಹತ್ರದಿಂದ ಗಮನಿಸಿದ್ದೀನಿ. ಸೊ ಈ ಥರ ಎಲ್ಲ ಆದಾಗ ಮತ್ತೆ ಇನ್ನೂ ಒಂದು ಮುಂದೆ ಹೋಗಿ ನಮ್ಮೂರಿಗೆ ರಸ್ತೆ ಬೇಕು ಸರ್, ನಮ್ಮೂರಿಗೆ ರಸ್ತೆ ಬೇಕು. ರಸ್ತೆ ಎರಡು ಕಡೆ ಇದೆ, ನಮ್ಮೂರಿಗೆ ಬರ್ತಕ್ಕಂಥ ಮಾರ್ಗ ಎರಡು, ಎರಡೂ ರಸ್ತೆಗಳಿಲ್ಲ. ಆಂಧ್ರ ಗಡಿಭಾಗ ಆಯಿತು, ಆಂಧ್ರ ಗಡಿಭಾಗ ಬಿಟ್ಟಾಕೆ ಕರ್ನಾಟಕದ ಭಾಗ ನಮ್ಮ ಶಾಸಕರು ನಮ್ಮ ಮಂತ್ರಿಗಳು ಪಾಪ ಅವ್ರು ನಿದ್ದೆ ಮಾಡ್ತಾಯಿದ್ದಾರೆ. ಅವ್ರು ಇನ್ನೂ ಒಂದು ಎರಡೂವರೆ ವರ್ಷ ಮಾಡಲಿ, ಸಮಸ್ಯೆ ಇಲ್ಲ. ಎಂಥ ವ್ಯವಸ್ಥೆಯಲ್ಲಿ ಬದುಕ್ತಾ ಇದೀವಿ ನಾವೆಲ್ಲ. ಇವೆಲ್ಲ ಕಣ್ಣೀರು ಬರುತ್ತೆ ಲೈವಲ್ಲಿ ನೋಡ್ಬೇಕು ಅವು ಅವ್ರು ಮಾತಾಡ್ತಕ್ಕಂಥ ಮಾತುಗಳು ಎಷ್ಟೆಷ್ಟು ಕಷ್ಟ. ಒಂದೊತ್ತು ಊಟಕ್ಕಾಗುತ್ತಂತೆ ಬಿಟ್ಟೆ ಸ್ಪೋರ್ಟ್ಸ್ ಆಡ್ತಾರಂತೆ, ಮೂಲಭೂತ ಸೌಕರ್ಯಗಳಿಲ್ಲ ಅವ್ರಿಗೆ. ನಾವೇನು ಇವತ್ತು ಕೈ ಕಾಲು ಚೆನ್ನಾಗಿದ್ದು ಕ್ರಿಕೆಟ್ ಆಡ್ತಾರಲ್ಲ ಆ ಟೀಮ್ಗೆ, ಅವ್ರಿಗೆ ಮಾಡಿದಷ್ಟು ಸೌಕರ್ಯಗಳು ಇವ್ರಿಗಿಲ್ಲ. ಫೀಲ್ಡ್ ಕೊಡಲ್ಲಂತ ಆಟ ಆಡೋಕ್ಕೆ. ಅಂಥವೆಲ್ಲ ಎದುರಿಸ್ಕೊಂಡು ಎಷ್ಟೋ ಕಷ್ಟಗಳು. ಸಿನಿಮಾಗಳು ಬಂದವೆ, ಸಿನಿಮಾಗಳು ಬೇಜಾನ್ ನೋಡಿದ್ದೀವಿ, ಅದ್ರಲ್ಲಿ ಏನೇನು ಕಷ್ಟಪಡ್ತಾರೆ ಅವರು, ಎಷ್ಟೆಲ್ಲ ಅನುಭವಿಸ್ತಾರೆ, ಕೊನೆಗೆ ಗೆಲ್ತಾರೆ. ಇದು ಸಿನಿಮಾಗಿಂತ ಇದು ರಿಯಲ್ ಸಿನಿಮಾ ಇದು. ಸೊ ಇದನ್ನೆಲ್ಲ ಮನವಿ ಮಾಡಿದ್ದು ದೇವರಿಗೆ, ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್. ಮತ್ತು ವರ ಏನು ಕೊಟ್ಟರು ದೇವರು, ಇದು ಇಂಪಾರ್ಟೆಂಟು. ವರ ಏನು ಕೊಟ್ಟರು ಕೇಳಿದ ಕೂಡಲೇ ವರ ಕೊಡೋದು ನೋಡ್ರಿ, ಅವ್ರ ಉದ್ದೇಶ ಹೆಂಗೈತೆ ಅಂತ. ಅಂದರೆ ಪ್ರತಿಯೊಬ್ಬ ಕ್ರೀಡಾಕಾರ ಮಹಿಳೆ ಕೂಡ, ಹೆಣ್ಣು ಮಗು ಕೂಡ ಐದು ಲಕ್ಷ ರೂಪಾಯಿಯನ್ನು ಚೆಕ್ ಕೊಡ್ತಾರೆ, ಪ್ರತಿಯೊಬ್ಬರಿಗೂ ಐದು ಲಕ್ಷ. ಮತ್ತು ಅವರ ಟೀಮ್ ಇದೆಯಲ್ಲ, ತಂಡದ ಟೀಮ್ಗೆ ಅವ್ರಿಗೆ ಎರಡು ಸ್ಟಾಪ್ ಅಂತ ಹೇಳ್ತಾರೆ, ಎರಡು ಲಕ್ಷ ರೂಪಾಯಿ. ಟೋಟಲ್ಲು ಜನಸೇನಾ ಟ್ರಸ್ಟಿಂದ ಎಂಬತ್ತು ನಾಲ್ಕು ಲಕ್ಷ ರೂಪಾಯಿಗಳನ್ನ ಅವ್ರ ಕೈಯಿಂದ ಸ್ವಂತ ದುಡ್ಡು ಕೊಡ್ತಾರೆ. ಕೂಡಲೇ ಒಂದೇ ದಿವಸಕ್ಕೆ, ಆ ಒಂದು ದಿವಸನೇ ಅಪ್ರೂವಲ್ ಮಾಡ್ತಾರೆ. ಆ ಒಂದು ಆ ಊರಿಂದ ಮಡಕ್ಷ ಆ ರೋಡ್ ಇದೆಯಲ್ಲ ಶಿರಾತ, ಆ ಆ ಹುಡುಗಿಯವ್ರ ಊರಿಂದ ಆ ಊರಿಗೆ ಅಟ್ಯಾಚ್ಮೆಂಟ್ ಇರ್ತಕ್ಕಂಥ ಒಂದು ರೋಡ್ಗೆ ಅದೊಂದು ಹತ್ರ ಹತ್ರ ನಾಲ್ಕು ಒಂದು ಐದಾರು ಕಿಲೋಮೀಟ್ರ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆ ಒಂದು ರೋಡ್ಗೆ ಒಂದು ಹತ್ರ ಹತ್ರ ಒಂದು ಐದರಿಂದ ಆರು ಕೋಟಿ ರೂಪಾಯಿ, ಅಂದರೆ ಮೂರುವರೆ ಕೋಟಿ ಎಕ್ಸ್ಟೆಂಟಾಗಿ ಹೇಳಿದ್ದಾರೆ. ಮತ್ತು ಈ ಕಡೆ ಒಂದು ರೋಡ್ ಇತ್ತೇನೆ ಮೋಸ್ಟ್ಲಿ, ಎಲ್ಲ ಟೋಟಲ್ ಸೇರಿ ಆರು ಕೋಟಿ ರೂಪಾಯಿ ಶಾಂಕ್ಷನ್ ಮಾಡಿದ್ದಾರೆ ಒಂದೇ ದಿವಸಕ್ಕೆ. ಆಂಧ್ರ ಸರ್ಕಾರ ಎಷ್ಟೊಂದು ಫಾಸ್ಟ್ ಇದೆ. ಇವತ್ತು ನಮ್ಮ ಕರ್ನಾಟಕದಲ್ಲಿ ನಾವೇನಾದ್ರು ಶಾಂಕ್ಷನ್ ಮಾಡಬೇಕು ಇನ್ನೊಂದು ಅಂದರೆ ಹಿತಾಸಕ್ತಿ ಇರಬೇಕು ನಮಗೆ. ನಾನು ಏನೋ ಒಂದು ಮಾಡಬೇಕಾಗಿದೆ, ನಾವು ಮಾಡೋ ಕೆಲಸ ಏನಿದೆ ಅದಕ್ಕಿಂತ ಮುಖ್ಯವಾಗಿ ನಾನು ಇರೋದೇ ಆ ಕೆಲಸ ಮಾಡೋಕ್ಕೆ, ಇನ್ನೇನು ಮಾಡಬೇಕಾಗಿದೆ ಅದನ್ನು ಪ್ರೂವ್ ಮಾಡಿಕೊಟ್ಟಿದ್ದಾರೆ ಪವನ್ ಕಲ್ಯಾಣ್ ಅವರು. ಮತ್ತು ಅವರು ಕೂಡ ತುಂಬ ಅವರ ಅನಿಸಿಕೆಗಳನ್ನ ಹಂಚಿಕೊಂಡು ಅವರಿಗೆ ಶುಭಾಶಯಗಳನ್ನ ತಿಳಿಸಿ ಎಲ್ಲ ಥರದಲ್ಲೂ ಕೂಡ ನಾನು ಹೆಲ್ಪ್ ಮಾಡ್ತೀನಿ. ಮತ್ತು ಆ ಕ್ರೀಡಾಕಾರರ ಆ ಕರುಣ ಮತ್ತು ಈ ನಮ್ಮ ದೀಪಿಕಾ ಅವರ ಕೆಲವು ಮನೆಗಳಿಗೆಲ್ಲ ದಿನಸಿ ಕಿಟ್ಟುಗಳ ಥರ ಏನೇನು ಬೇಕಾಗಿದೆ, ಇಷ್ಟೋ ಗ್ಯಾಸುಗಳದ್ದು ಮತ್ತು ಕುಕ್ಕರ್ ಆಗಿರ್ಬೋದು, ಮತ್ತು ಕೆಲವು ತಿಂತಕ್ಕಂಥ ಮೆಟೀರಿಯಲ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ಸಪ್ಲೈ ಮಾಡಿಕೊಟ್ಟಿದ್ದಾರೆ ಆ ಟ್ರಸ್ಟಿಂದ. ನೋಡಿ, ಇವನ್ನೆಲ್ಲ ನೋಡಿದಾಗ ದೇವರಿದ್ದಾನೆ, ದೇವರಿದ್ದಾನೆ, ದೇವರಿದ್ದಾನೆ ಯೋಚನೆ ಮಾಡಬೇಕಾಗಿದೆ. ರಾಜಕಾರಣಿಗಳು ಕೂಡ ಇವತ್ತಿರ್ತೀವಿ, ನಾಳೆ ಸತ್ತೋಗ್ತೀವಿ ಸರ್. ಆದರೆ ಮಾನವೀಯತೆ ದೃಷ್ಟಿಯಿಂದ ಎಲ್ಲವನ್ನು ಕೂಡ ಪ್ರತಿಯೊಬ್ಬ ಮನುಷ್ಯ ಭೂಮಿ ಮೇಲೆ ಹುಟ್ಟಿದ ಮೇಲೆ ಅಮೂಲ್ಯವಾಗಿ ಹುಟ್ಟಿರ್ತಾನೆ. ಸೊ ಈ ನೋವುಗಳನ್ನ ಕೇಳಿಸ್ಕೊಂಬಾರ್ದು. ಈ ದೇಶದಲ್ಲಿ ಇನ್ನೂ ಬಡತನ ಇದೆ, ಇನ್ನೂ ಕಷ್ಟಗಳಿದ್ದಾವೆ. ಈ ಮಟ್ಟಕ್ಕೆ ಬಡತನ ಅಂದರೆ ಯಾರು ಅಂತಿದ್ರು ಸರ್, ಸಾಯುವಾಗಲೂ ಕೂಡ ಹೊಟ್ಟೆ ತುಂಬ ತಿಂದು ಸಾಯಬೇಕು ಅಂತ. ಇಲ್ಲಿ ನೋಡಿದ್ರೆ ಬದುಕಲಿಕ್ಕೂ ಕೂಡ ತಿಂಡಿ ಇಲ್ಲ. ಏನು ಸಮಾಜ? ಈ ಸಮಾಜಗಳು ನೋಡಿದಾಗ ಬೇಜಾರಾಗುತ್ತೆ. ಆದರೆ ಇಲ್ಲೊಂದು ದೇವರು ಕೂಡ ಇದ್ದಾನೆ ಅಂತಕ್ಕಂಥದ್ದನ್ನು ಈ ಒಂದು ಇದರಲ್ಲಿ ಮಾಡಿದ್ದಾರೆ. ಮತ್ತು ಇದೇ ಥರ ಮುಂದುವರಿಸಿ ಒಳ್ಳೊಳ್ಳೆ ಮೇಧಾವಿಗಳು ಭೂಮಿ ಮೇಲೆ ಬರಲಿ ಅಂತ ಆಶಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ.